ಇಂದಿನ ಅಡಿಕೆ ಮಾರುಕಟ್ಟೆ. ಅಡಿಕೆ ಶಿವಮೊಗ್ಗ ಬೆಟ್ಟೆ ಐವತ್ತೈದು ಸಾವಿರದ ಮುನ್ನೂರರಿಂದ ಎಪ್ಪತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಅರವತ್ತೊಂಬತ್ತು ಸಾವಿರದ ಐದುನೂರ ಹತ್ತೊಂಬತ್ತು. ಬೆಟ್ಟೆ ಸಿರ್ಸಿ ನಲವತ್ತು ಸಾವಿರದ ಆರುನೂರ ಎಂಬತ್ತೊಂಬತ್ತರಿಂದ ನಲವತ್ತು ಸಾ ಒಂಬತ್ತು ಸಾವಿರದ ಎಂಟುನೂರ ಒಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಮೂವತ್ತೇಳು. ಅಡಿಕೆ ಬಿಳೆಗೋಟು ಸಿರ್ಸಿ ಇಪ್ಪತ್ತ್ನಾಲ್ಕು ಸಾವಿರದ ಆರುನೂರ ಹನ್ನೊಂದರಿಂದ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಮೂವ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೈದು ಸಾವಿರದ ನೂರ ಎಪ್ಪತ್ತೊಂದು. ಅಡಿಕೆ ಚಾಲಿ ಸೊರಬ ಹದಿನಾರು ಸಾವಿರದಿಂದ ಹದಿನಾರು ಸಾವಿರ. ಚಾಲಿ ಕುಮಟ ನಲವತ್ತೈದು ಸಾವಿರದ ಆರುನೂರ ಎಂಬತ್ತರಿಂದ ನಲವತ್ತೈದು ಸಾವಿರದ ಆರುನೂರ ಎಂಬತ್ತು. ಚಾಲಿ ಸಿರ್ಸಿ ನಲವತ್ತ್ಮೂರು ಸಾವಿರದ ಐದು ನೂರ ಐವತ್ತರಿಂದ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತಾರು ಸಾವಿರದ ಎಂಟುನೂರ ಮೂವತ್ತಾರು. ಅಡಿಕೆ ಚೂರು ಭದ್ರಾವತಿ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರ, ಸರಾಸರಿ ಹದಿನೈದು ಸಾವಿರದ ಐದುನೂರ ಎಪ್ಪತ್ತಾರು. ಅಡಿಕೆ ಕೋಕಾ ಪುತ್ತೂರು ಇಪ್ಪತ್ತು ಸಾವಿರದಿಂದ ಮೂವತ್ತ್ನಾಲ್ಕು ಸಾವಿರದ ಐದುನೂರು, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರ. ಕೋಕಾ ಸುಳ್ಯ ಹತ್ತೊಂಬತ್ತು ಸಾವಿರದಿಂದ ಮೂವತ್ತು ಸಾವಿರ, ಸರಾಸರಿ ಇಪ್ಪತ್ತೈದು ಸಾವಿರ. ಕೋಕಾ ಬಂಟ್ವಾಳ ಹದಿನೆಂಟು ಸಾವಿರದಿಂದ ಇಪ್ಪತ್ತಾರು ಸಾವಿರ, ಸರಾಸರಿ ಇಪ್ಪತ್ತೆರಡು ಸಾವಿರದ ಐದುನೂರು. ಅಡಿಕೆ ಸರಾಸರಿ ಶಿವಮೊಗ್ಗ ಗೊರಬಲು ಹತ್ತೊಂಬತ್ತು ಸಾವಿರದಿಂದ ನಲವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತೆಂಟು, ಸರಾಸರಿ ನಲವತ್ತು ಸಾವಿರ. ಅಡಿಕೆ ಕೆಂಪುಗೋಟು ಸಿರ್ಸಿ ಇಪ್ಪತ್ತೇಳು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತೈದು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೊಂದು ಸಾವಿರದ ನಾಲ್ಕುನೂರ ಐವತ್ತೊಂಬತ್ತು. ಅಡಿಕೆ ನ್ಯೂ ವೆರೈಟಿ ಪುತ್ತೂರು ಇಪ್ಪತ್ತಾರು ಸಾವಿರದಿಂದ ನಲವತ್ತು ಸಾವಿರ, ಸರಾಸರಿ ಮೂವತ್ತು ಸಾವಿರ. ನ್ಯೂ ವೆರೈಟಿ ಸುಳ್ಯ ಮೂವತ್ತು ಸಾವಿರದ ಐದು ನೂರರಿಂದ ನಲವತ್ತೊಂದು ಸಾವಿರ, ಸರಾಸರಿ ಮೂವತ್ತೆರಡು ಸಾವಿರದ ಐದುನೂರು. ನ್ಯೂ ವೆರೈಟಿ ಬಂಟ್ವಾಳ ಇಪ್ಪತ್ತಾರು ಸಾವಿರದಿಂದ ನಲವತ್ತು ಸಾವಿರ, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ಒಂದು ನೂರು. ನ್ಯೂ ವೆರೈಟಿ ಶಿವಮೊಗ್ಗ ನಲವತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತರಿಂದ ಐವತ್ತೊಂಬತ್ತು ಸಾವಿರದ ಹನ್ನೊಂದು, ಸರಾಸರಿ ಐವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಅಡಿಕೆ ನ್ಯೂ ವೆರೈಟಿ ಬಂಟ್ವಾಳ ನಲವತ್ತು ಸಾವಿರದಿಂದ ಐವತ್ನಾಲ್ಕು ಸಾವಿರ, ಸರಾಸರಿ ಐವತ್ತೆರಡು ಸಾವಿರದ ಎಂಟುನೂರು. ಅಡಿಕೆ ಇತರೆ ಚಿಕ್ಕಮಗಳೂರು ಹತ್ತು ಸಾವಿರದ ಐದುನೂರರಿಂದ ಹತ್ತು ಸಾವಿರದ ಐದುನೂರು. ಅಡಿಕೆ ಇತರೆ ಭದ್ರಾವತಿ ಇಪ್ಪತ್ತೇಳು ಸಾವಿರದ ನಾಲ್ಕುನೂರರಿಂದ ಐವತ್ತೇಳು ಸಾವಿರದ ಏಳ್ನೂರ ನಲವತ್ತೆಂಟು, ಸರಾಸರಿ ಇಪ್ಪತ್ತೆಂಟು ಸಾವಿರದ ನಾಲ್ಕುನೂರ ನಲವತ್ತೊಂದು. ಅಡಿಕೆ ರಾಶಿ ಶಿವಮೊಗ್ಗ ಐವತ್ತೊಂದು ಸಾವಿರದಿಂದ ಅರವತ್ತೊಂಬತ್ತು ಸಾವಿರದ ಐವತ್ತೊಂಬತ್ತು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ತೆಂಟು ಸಾವಿರದ ಎಂಟುನೂರ ಒಂದು. ರಾಶಿ ತುಮಕೂರು ಐವತ್ತೆರಡು ಸಾವಿರದಿಂದ ಐವತ್ತೈದು ಸಾವಿರದ ಒಂದು ನೂರು, ಸರಾಸರಿ ಐವತ್ತ್ಮೂರು ಸಾವಿರ.
ರಾಶಿ ಸಿರ್ಸಿ ಐವತ್ನಾಲ್ಕು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತರಿಂದ ಅರವತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ತೇಳು ಸಾವಿರದ ಏಳುನೂರ ಅರವತ್ತ ಏಳು. ಅಡಿಕೆ ರಾಶಿ ಮಡಿಕೇರಿ ನಲವತ್ತೆಂಟು ಸಾವಿರದ ನೂರರಿಂದ ನಲವತ್ತೆಂಟು ಸಾವಿರದ ನೂರು. ಅಡಿಕೆ ಕೆಂಪು ಪಿರಿಯಾಪಟ್ಟಣ ಇಪ್ಪತ್ತೇಳು ಸಾವಿರದ ಐದುನೂರರಿಂದ ಇಪ್ಪತ್ತೇಳು ಸಾವಿರದ ಐದುನೂರವರೆಗೆ. ಅಡಿಕೆ ಸರಕು ಶಿವಮೊಗ್ಗ ಅರವತ್ತು ಸಾವಿರದ ಎಪ್ಪತ್ತೊಂಬತ್ತರಿಂದ ತೊಂಬತ್ತೇಳು ಸಾವಿರದ ಐದುನೂರ ಹತ್ತು, ಸರಾಸರಿ ತೊಂಬತ್ತೈದು ಸಾವಿರದ ನಾಲ್ಕುನೂರ ಹತ್ತು. ಅಡಿಕೆ ಸಿಪ್ಪೆಗೋಟು ಭದ್ರಾವತಿ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ, ಸರಾಸರಿ ಹತ್ತು ಸಾವಿರದ ಆರುನೂರ ನಲವತ್ತೇಳು. ಅಡಿಕೆ ಕೆಂಪು ಕೆ ಆರ್ ನಗರ ಇಪ್ಪತ್ತೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರದವರೆಗೆ. ಅಡಿಕೆ ಸಿಪ್ಪೆಗೋಟು ಹೊನ್ನಾಳಿ ಒಳಗೆ ಹತ್ತು ಸಾವಿರದಿಂದ ಹತ್ತು ಸಾವಿರದ ಒಂಬೈನೂರು, ಸರಾಸರಿ ಹತ್ತು ಸಾವಿರದ ಆರುನೂರು. ಅಡಿಕೆ ಹಣ್ಣಡಿಕೆ ಸೋಮವಾರಪೇಟೆ ಒಳಗೆ ಮೂವತ್ತು ಮೂರು ಸಾವಿರದ ಐದು ನೂರರಿಂದ ಮೂರು ಸಾವಿರದ ಐದುನೂರವರೆಗೆ. ಅಡಿಕೆ ಚಾಲಿ ಚಿಕ್ಕದು ಶಿಕಾರಿಪುರ ಇಪ್ಪತ್ತೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರನೇ. ಕಾಳುಮೆಣಸು ಮಾರುಕಟ್ಟೆ ಪುತ್ತೂರು ಇಪ್ಪತ್ತೆಂಟು ಸಾವಿರದಿಂದ ಅರವತ್ತೇಳು ಸಾವಿರ, ಸರಾಸರಿ ಮೂವತ್ತು ಸಾವಿರ. ಮಡಿಕೇರಿ ಮೂವತ್ತೈದು ಸಾವಿರದಿಂದ ಅರವತ್ತೈದು ಸಾವಿರ ಅರವತ್ತೈದು ಸಾವಿರದವರೆಗೆ, ಸರಾಸರಿ ನಲವತ್ತು ಸಾವಿರ. ಶಿರಸಿ ಕಾಳುಮೆಣಸು ಅರವತ್ತ್ಮೂರು ಸಾವಿರದ ಎರಡುನೂರ ಎಂಬತ್ತೊಂಬತ್ತರಿಂದ ಅರವತ್ತೆಂಟು ಸಾವಿರದ ಎಂಟುನೂರ ನಲವತ್ತೊಂದು, ಸರಾಸರಿ ಅರವತ್ತೈದು ಸಾವಿರ ತೊಂಬತ್ನಾಲ್ಕು. ಶಿವಮೊಗ್ಗ ಕಾಳುಮೆಣಸು ಅರವತ್ತಾರು ಸಾವಿರದ ಒಂಬೈನೂರ ಎಂಬತ್ತೇಳು. ಸೋಮವಾರಪೇಟೆ ಕಾಳುಮೆಣಸು ಮೂವತ್ತೈದು ಸಾವಿರದಿಂದ ಅರವತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತು, ಸರಾಸರಿ ಅರವತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತು. ನಮಗೆ ಲಭ್ಯತೆ ಇರುವ ಮಾರ್ಕೆಟ್ಗಳ ಅಡಿಕೆ ಬೆಲೆ ಹಾಗೂ ಕಾಳುಮೆಣಸು ಬೆಲೆಗಳನ್ನು ತಿಳಿಸಿದ್ದೇನೆ. ಇದರಿಂದ ನಿಮಗೆ ಪ್ರಯೋಜನವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ದಿನಾಲೂ ಅಡಿಕೆ ಮಾರುಕಟ್ಟೆಗಾಗಿ ಈ ವಿಡಿಯೋವನ್ನು ತಪ್ಪದೇ ನೋಡಿ. ನಮಸ್ಕಾರ.